ಶ್ರೀ ವಿನಾಯಕ ಇಂಟೀರಿಯರ್ಸ್ ಆಂಧ್ರ Karnataka ಗಡಿಭಾಗದಲ್ಲಿ ನೂತನವಾಗಿ ಶ್ರೀ ವಿನಾಯಕ ಇಂಟೀರಿಯರ್ಸ್ ಮಳಿಗೆ ಆರಂಭವಾಗಿದ್ದು, ನಮ್ಮ kgf ತಾಲೂಕಿನಲ್ಲೇ ಮೊಟ್ಟ ಮೊದಲ ಬಾರಿಗೆ ಅತ್ಯಾಧುನಿಕ ತಂತ್ರಜ್ಞಾನ ಮತ್ತು ಯಂತ್ರಗಳೊಂದಿಗೆ ನಿಮ್ಮ ಮನೆ ನಿರ್ಮಾಣಕ್ಕೆ ಬೇಕಾಗುವ ಇಂಟೀರಿಯರ್ ಡಿಸೈನ್ ಮತ್ತು ವುಡ್ ವರ್ಕ್ ಮಾಡಿಕೊಡಲಾಗುತ್ತದೆ. ನಮ್ಮಲ್ಲಿ ಕಸ್ಟಮೈಸ್ ಡಿಸೈನ್, ಉತ್ಕೃಷ್ಟ ಗುಣಮಟ್ಟ, ಉತ್ತಮ ಫಿನಿಶಿಂಗ್, ನುರಿತ ಕೆಲಸಗಾರರಿಂದ ದೀರ್ಘಕಾಲ ಬಾಳಿಕೆ ಬರುವಂತಹ ವುಡ್ ವರ್ಕ್ಸ್ ಅನ್ನು ಆರ್ಡರ್ ಕೊಟ್ಟ 15 ದಿನಗಳೊಂದಿಗೆ ಮನೆಗೆ ಬಂದು ಇನ್ಸ್ಟಾಲೇಷನ್ ಮಾಡಲಾಗುತ್ತದೆ. ಒಮ್ಮೆ ಭೇಟಿ ನೀಡಿ ಶ್ರೀ ವಿನಾಯಕ ಇಂಟೀರಿಯರ್ಸ್, ವಿಕೋಟ, ಕುಪ್ಪ ಮುಖ್ಯ ರಸ್ತೆ, ಭಾರತ್ ಪೆಟ್ರೋಲ್ ಬಂಕ್ ಎದುರು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 9900221814.
ರಾಜಕಾಲುವೆ ಒತ್ತುವರಿ ತೆರವು ವೇಳೆ ಹೈಡ್ರಾಮಾ, ಒತ್ತುವರಿ ತೆರವು ಮಾಡದೆ ಅಧಿಕಾರಿಗಳು ವಾಪಸ್. ರೈತರ ಹೊಲ ಮತ್ತು ಬೆಳೆ ನಾಶಕ್ಕೆ ಕಾರಣವಾಗಿದ್ದ ರಾಜಕಾಲುವೆ ಒತ್ತುವರಿ ತೆರವು ವೇಳೆ ರೈತರೇ ಅಡ್ಡುಗಾಲು ಹಾಕಿದ ಪರಿಣಾಮ ಅಧಿಕಾರಿಗಳು ಒತ್ತುವರಿ ತೆರವು ಮಾಡದೆ ವಾಪಸ್ಸು ಬಂದಿರುವ ಘಟನೆ vengasandra gramapanchayat ವ್ಯಾಪ್ತಿಯಲ್ಲಿ ನಡೆದಿದೆ. ವಿಕೋಟ ಮುಖ್ಯ ರಸ್ತೆಯ vengasandra ಗ್ರಾಮದ ವ್ಯಾಪ್ತಿಯಲ್ಲಿದ್ದ ರಾಜಕಾಲುವೆಯು ಒತ್ತುವರಿಯಾಗಿದ್ದು, ಈ ಒತ್ತುವರಿಯಿಂದ ಕಾಲುವೆಯಲ್ಲಿ ಹರಿಯಬೇಕಿದ್ದ ನೀರು ಹೊಲಗಳಿಗೆ ನುಗ್ಗಿ ಬೆಳೆ ನಾಶವಾಗುತ್ತದೆ ಎಂದು vengasandra ಗ್ರಾಮದ ಬಾಬು ಎಂಬ ರೈತರು ಒತ್ತುವರಿ ತೆರವುಗೊಳಿಸುವಂತೆ ತಹಶೀಲ್ದಾರ್ ಅವರಿಗೆ ಅರ್ಜಿಯನ್ನ ಸಲ್ಲಿಸಿದ್ದರು. ಈ ಅರ್ಜಿ ಹಿನ್ನೆಲೆ ಒತ್ತುವರಿ ತೆರವುಗೊಳಿಸಲು ಬಂದಿದ್ದ ಕಂದಾಯ ಅಧಿಕಾರಿಗಳು ಮತ್ತು Survey ಇಲಾಖಾ ಅಧಿಕಾರಿಗಳಿಗೆ ಮತ್ತೊಬ್ಬ ರೈತ ಜಯರಾಮ್ ಅಡ್ಡುಗಾಲು ಹಾಕಿದ್ದಾರೆ. ಕೇವಲ ನಮ್ಮ ಹೊಲದಲ್ಲಿ ಒತ್ತುವರಿ ತೆರವುಗೊಳಿಸಿದರೆ ಸಾಲದು, ಎಲ್ಲ Survey ನಂಬರ್ ಹೊಲಗಳಲ್ಲೂ ಕೂಡ ರಾಜಕಾಲುವೆ ಒತ್ತುವರಿಯಾಗಿದ್ದು ಅವೆಲ್ಲವೂ ಒತ್ತುವರಿ ತೆರವುಗೊಳಿಸಬೇಕು, ಇಲ್ಲದಿದ್ದರೆ ಯಥಾಸ್ಥಿತಿಗೆ ಬಿಡಬೇಕು ಎಂದು ತಕರಾರು ತೆಗೆದು ತಹಶೀಲ್ದಾರ್ ಅವರಿಗೆ ಮತ್ತೆ ಅರ್ಜಿಯನ್ನ ಸಲ್ಲಿಸಿದ್ದಾರೆ. ಇದರಿಂದ ಅಧಿಕಾರಿಗಳು ಮತ್ತು ರೈತರ ನಡುವೆ ವಾಗ್ವಾದ ನಡೆದು ಕೊನೆಗೆ ರಾಜಕಾಲುವೆ ಸಮೀಪದ ಎಲ್ಲಾ ರೈತರು ಸೇರಿ ಹಾಲಿ ಇರುವ ರಾಜಕಾಲುವೆಯನ್ನ ಅಭಿವೃದ್ಧಿಪಡಿಸಿ ತಾವೇ ಸಮಸ್ಯೆಯನ್ನ ಇತ್ಯರ್ಥ ಪಡಿಸಿಕೊಳ್ಳುತ್ತೇವೆ ಎಂದು ಮನವಿ ಮಾಡಿಕೊಂಡಾಗ ಅಧಿಕಾರಿಗಳು ಅವರಿಗೆ ಗಡುವು ನೀಡಿ ವಾಪಸ್ಸು ಬಂದಿದ್ದು, ರೈತರು ಒಮ್ಮತಕ್ಕೆ ಬರದಿದ್ದರೆ ನಕಾಶೆ ಪ್ರಕಾರ ಒತ್ತುವರಿ ತೆರವುಗೊಳಿಸಲಾಗುತ್ತದೆ ಎಂದು ಎಚ್ಚರಿಕೆಯನ್ನು ಕೂಡ ನೀಡಿದ್ದಾರೆ. ಈ ಸಂದರ್ಭದಲ್ಲಿ gramapanchayat ಸದಸ್ಯರಾದ ವೆಂಕಟಾಚಲಪತಿ, Survey ಅಧಿಕಾರಿ ಮೌಲಾ ಖಾನ್, bethamangala ಸಬ್ ಇನ್ಸ್ಪೆಕ್ಟರ್ ಸೇರಿದಂತೆ ಕಂದಾಯ ಅಧಿಕಾರಿಗಳು, ಸ್ಥಳೀಯ ರೈತರು, ಪೊಲೀಸ್ ಸಿಬ್ಬಂದಿ ವರ್ಗ ಹಾಜರಿದ್ದರು.
ಹೆಸರು ನಾನು ನಮ್ಮ ತಂದೆಯವರ ಸಣ್ಣ ಚಲಪತಿ VN. ನಂದು Survey ನಂಬರ್ 160/160. ಅದರಲ್ಲಿ ಇಲ್ಲಿ 159ಇಂದ ನೀರು ನುಗ್ಗುತ್ತೆ. ಇಲ್ಲಿ ಬಂದು ಇವರು ಅಕ್ರಮ ಅತಿಕ್ರಮ ಮಾಡಿ ಅಲ್ಲಿ ನೀರೆಲ್ಲ ನನ್ನ ಜಮೀನಲ್ಲಿ ಮಳೆಗಾಲದಲ್ಲಿ ಕೊಚ್ಚಿ ನನ್ನ ಬೆಳೆಯೆಲ್ಲ ನಾಶ ಆಗ್ತಾಯಿದೆ. ಆದರೂ ಸಾಕ್ಷಿ ಸಮೇತ ನಾನು DC ಅವರಿಗೆ ಸಬ್ಮಿಟ್ ಮಾಡಿದ್ದೀನಿ, ತಹಶೀಲ್ದಾರ್ ಮೇಡಮ್ ಅವ್ರಿಗೆ, DC ಸಾಹೇಬರಿಗೆ. ಆದರೂ ಇಲ್ಲಿ ಒಡೆದೋಗ್ಬಿಟ್ಟು ಕಾಲುವೆ ನಮ್ಮ ಮನೆ ಮುಂದೆ, ನಮ್ಮ ಮನೆ ಹತ್ರ ಮನೆ ಮೇಲೆ ನೀರು ಹೋಗ್ತಾ ಇದೆ ಪದೇ ಪದೇ. ಅದರಿಂದ ನಾನು ಇದು ಮಾಡಿದ್ದೀನಿ. ಅದಕ್ಕೆ ಇವರೆಲ್ಲ ಅಡಚಣೆ ಮಾಡ್ತಾ ಇದ್ದಾರೆ. ಯಾರಿಗೆ ಹೊಟ್ಟೆ ನೋವು ಬಂದರೆ ಅವ್ರು ಮಾತ್ರೆ ನುಂಗ್ತಾರೆ. ನನಗೆ ಅವಶ್ಯಕತೆ ಇದೆ, ನಾನು ಮಾಡ್ತಾ ಇದ್ದೀನಿ. ಮುಂದಕ್ಕೆ ಬೇಕಾದ್ರೆ ನೋಡೋಣ. ನನ್ನ ಜಮೀನಲ್ಲಿ ನಂಗೆ ತೊಂದರೆ ಆಗ್ತಾಯಿದೆ. ಅಲ್ಲಿ ಕಾಲು ಹೊಡೆದೋಗುತ್ತೆ, ಮತ್ತೆ ಬೆಲೆ ನಾಶ ಆಗುತ್ತೆ. ಅದರಿಂದ
ಕಾಲುವೆ ಒತ್ತುವರಿ ಆಗಿದೆ. ಸುಮಾರು 1.5 ಚೈನು ಅಷ್ಟು ಅಗಲ ಕಾಲುವೆ ಇದೆ. ಎಲ್ಲ ರೈತರು ಮುಚ್ಚಾಕ್ಬಿಟ್ಟು ನೀರು ಮಳೆ ಬಂದರೆ ಜಮೀನಿಗೆ ಮಳೆ ಬೆಳೆ ಎಲ್ಲ ನಾಶ ಆಗ್ತಾ ಇದೆ. ಅದಕ್ಕೆ ಜನಸ್ಪಂದನ ಕಾರ್ಯಕ್ರಮದಲ್ಲಿ ಬಾಬು ಅನ್ನೋರು ಅರ್ಜಿ ಕೊಟ್ಟಿದ್ದರು. ಅದರ ಅರ್ಜಿ ಮೇರೆಗೆ ತಹಶೀಲ್ದಾರ್ ಅವರು ಆದೇಶ ಮಾಡಿ ಈ ದಿನ vengasandra ಗ್ರಾಮದ Survey ನಂಬರ್ 162, 50, 159, 158, 163, 177 ಈ ನಂಬರ್ಗಳ ಮಧ್ಯೆ ಇರುವ ಕಾಲುವೆನ ಒತ್ತುವರಿ ತೆರವು ಮಾಡೋಕ್ಕೆ ಬಂದಿದ್ದಾರೆ. ಇದಕ್ಕೆ ದಾರಿ ಪಕ್ಕದಲ್ಲೇ ಫಸ್ಟ್ 162, 159, 58 ಜಮೀನವರೇ ಅಡ್ಗಾಲ್ ಹಾಕ್ತಾಯಿದ್ದಾರೆ, ಅವರು ಮುಚ್ಚಾಕಿದ್ದಾರೆ. ಅದನ್ನು ತೆಗೆಯಕ್ಕೆ ಬಂದ ಅಧಿಕಾರಿಗಳಿಗೆ ಇಲ್ಲಿ Survey ಮಾಡಬಾರ್ದು ಅಂತ ಅಡ್ಡ ಹಾಕಿದ್ದಾರೆ ಸರ್. ಅಧಿಕಾರಿಗಳು ಏನು ತೀರ್ಮಾನ ಮಾಡ್ತಾರೋ ಮಾಡಲಿ. ಇದರಿಂದ ಪ್ರತಿ ವರ್ಷವೂ ಬೆಳೆ ನಾಶ ಆಗ್ತಾ ಇದೆ ಮಳೆ ಬಂದಾಗ. ಇದಕ್ಕೆ ಮೊದಲೆಲ್ಲ ಅರ್ಜಿಗಳು ಕೊಟ್ಟಿದ್ವು. ಈಗ ಇದ್ದ ತಹಶೀಲ್ದಾರ್ ಸಾಹೇಬರು ಆದೇಶ ಮಾಡಿದ್ದಾರೆ. ಈ ದಿನ ಅಧಿಕಾರಿಗಳು ಬಂದಿದ್ದಾರೆ ಸರ್. ಸುಮಾರು 1.5 ಚೈನ್ ಅಗಲ ಇದೆ. ಇಲ್ಲಿ ನೋಡಿದ್ರೆ 3 ಅಡಿ ಜಾಗ ಕಾಲುವೆ ಇಲ್ಲ, ಎಲ್ಲ ಮುಚ್ಚಾಕ್ಬಿಟ್ಟು ಬೆಳೆ ಬೆಳ್ಕೊಂಡಿದ್ದಾರೆ. ಅವರು ಲೆವೆಲ್ ಮಾಡಿರೋದ್ರಿಂದ ಪಕ್ಕದ ಜಮೀನಿನ ಮೇಲೆ ನೀರಾದು ಆ ಬೆಳೆ ಎಲ್ಲ ನಷ್ಟ ಆಗ್ತಾ ಇದೆ. ಮತ್ತು ತೋಟದ ಮನೆ ಇದೆ, ಮನೆ ಒಳಗಡೆ ಎಲ್ಲ ನೀರು ನುಗ್ತದೆ. ಅವರೇನೋ ಎತ್ತರದಲ್ಲಿದ್ದಾರೆ, ಅವ್ರಿಗೇನು ತೊಂದರೆ ಆಗಲ್ಲ. ತಗ್ಗು ಪ್ರದೇಶದಲ್ಲಿರೋರಿಗೆಲ್ಲ ತೊಂದರೆ ಆಗ್ತಾ ಇದೆ. ಇದಕ್ಕೆ ನ್ಯಾಯ ಒದಗಿಸ್ಕೊಡ್ಬೇಕು ಸರ್ ತಹಶೀಲ್ದಾರ್ ಅವರು.
ಹತ್ರ ಸರ್ ನಾವು ದಾರಿ ಮಾಡ್ಕೊಂತೀವಿ ಅಂತ ಬಂದಿದ್ದಾರೆ ಸರ್. ಇವಾಗ ಹಳ್ಳ ಮಾಡ್ತೀವಿ ಅಂತ ಬಂದಿದ್ದಾರೆ, 1.5 ಚೈನ್ ಇದೆ, ಹಳ್ಳ ಮಾಡ್ಕೊಂತೀವಿ ಅಂತ ಬಂದಿದ್ದಾರೆ. ಅದ್ರಲ್ಲಿ ದಾರಿ ಹಿಂಗೆ ಇಡ್ಸ್ಕೊಳ್ಳೋದಕ್ಕೆ ನಾವೇನು ಹೇಳ್ತಾ ಇದೀರಿ ಅಂದ್ರೆ, ಒಂದು 3 ಅಡಿ ದಾರಿ ಇದಿದೆ, ಕಾಲುವೆ ಇದೆ, ಎಲ್ಲಾನು ಎಷ್ಟಿದೆಯೋ ಅಷ್ಟು ಕ್ಲೀನಾಗಿ ಮಾಡ್ಕೊಂಡು ಹೋಗಿ ಅಂದ್ರೆ ಅವ್ರ ಸ್ವಂತ ಜಮೀನು ಹೋಗುತ್ತೆ ಅಂತ ಹೇಳ್ಬಿಟ್ಟು ಲಾಸ್ಟ್ವರೆಗೂ ಅಷ್ಟವರೆಗೂ ಎತ್ಕೊಂಡು ಹೋದ್ರೆ ಅಷ್ಟು ಎತ್ಕೊಂಡು ಹೋಗ್ಲಿ, ಇಲ್ಲ ಅಂದ್ರೆ ಅಲ್ಲಿಗೆ ಸ್ಟಾಪ್ ಮಾಡ್ಲಿ ಸರ್. ಈಗ ಯಥಾಸ್ಥಿತಿ ಹೆಂಗಿದೆಯೋ ಹಂಗಿರ್ಲಿ. ನೀರು ಬಂದ್ರೆ ಇಲ್ಲಿ ಏನು ಯಾರಿಗೂ ಪ್ರಾಬ್ಲಮ್ ಇಲ್ಲ, ಎಷ್ಟು ಬೇಕೋ ಅಷ್ಟು ಹೋಗ್ತಾ ಇದೆ. ಈ ಕಡೆ ಆದ್ರೂ ಇಷ್ಟು ಮಾತ್ರ ಹಳ್ಳ ಇದೆ, ಕಾಲುವೆ ಇದೆ. ಮುಂದಕ್ಕೆ ಹೋಗ್ತಾ ಹೋಗ್ತಾ ಕಾಲುವೆನೇ ಇಲ್ಲ ಸರ್, ಕಾಲುವೆನೇ ಮುಚ್ಕೊಂಡ್ಬಿಟ್ಟಿದೆ ಸರ್. ಸ್ಟಾರ್ಟಿಂಗ್ Survey ನಂಬರ್ ಬಂದ್ಬಿಟ್ಟು 6/1 158/4 7 186 8 185/2
7 108 80 /2
176 175/1 177/1 177/2 177/3 178 178 173 170/3 170/1 170/2 169 167 164/1 160/2 164/3 160/1 159.
175/1 170 170 109 4
ಇಷ್ಟು Survey ನಂಬರಲ್ಲೂ ಮಾಡ್ಕೊಂಡ್ರೆ ಮಾಡ್ಕೊಳ್ಳಿ, ಇಲ್ಲ ಅಂದ್ರೆ ಬೇಡ ಅಂತ ಹೇಳಿದ್ವಿ ಸರ್.
ಯಥಾಸ್ಥಿತಿನಲ್ಲಿ ಇರಲಿ ಅಂತ.
ನೀವು ತಹಸೀಲ್ದಾರ್ ಕಚೇರಿಗೆ ತಿಳಿಸಿದ್ದೀರಾ ಈ ಥರ?
ಸರ್ ಇವಾಗ ಬಂದು ಹೋಗಿ ಅಬ್ಜೆಕ್ಷನ್ ಕೊಟ್ಬಿಟ್ಟು
ಅದು ಅಬ್ಜೆಕ್ಷನ್
ಎಷ್ಟು ದಿನಗಳಿಂದ ಏನು ಮಾಡ್ತಾ ಇದ್ದೀರಿ ನೀವು ಈ ಥರ ಎಲ್ಲ ಸಮಸ್ಯೆ ಇದ್ದಾಗ?
ಬಂದಿದ್ದೀವಿ ಸರ್. ಸರ್ ನಮ್ಗೆ ಗೊತ್ತಿರಲಿಲ್ಲ ಸರ್, ಇದಕ್ಕೆ ಏನು ಗೊತ್ತಿಲ್ಲದಿರ ಬಂದಿರೋ ಸರ್.
తెల్ల సార్ మాకే.
ಇವಾಗ ನನಗೆ ರಾತ್ರಿ 9 ಗಂಟೆಗೆ ಕಾಲ್ ಮಾಡಿ ಹೇಳಿದ್ರು ಈ ಥರ Survey ಅವ್ರು ಬರ್ತಾರೆ ಅಂತ. ನಾನು ಬೆಳಗ್ಗೆನೆ ಹೋಗಿ ಸಂಬಂಧಪಟ್ಟ ಅಧಿಕಾರಿಗಳಿಗೆಲ್ಲನೂ ಕೊಟ್ಬಿಟ್ಟು ಬಂದಿದ್ದೀನಿ ಸರ್ ಲೆಟ್ರ್.